ಏನ್ ತಿಮ್ಮಜ್ಜಿ, ಅತ್ತೆ ಸೊಸೆ ಕುತ್ಕೊಂಡು ಏನೋ ಮಾತಾಡ್ತಿದ್ದೀರಾ? ಹಬ್ಬ ಎಲ್ಲ ಜೋರೇನು?
ಅಲ್ವೇ ಅಮ್ಮಣ್ಣಿ, ನಿಮ್ಮಷ್ಟೇ ನಮ್ದು ಜೋರಿಲ್ಲ ಬಿಡು. ನಮ್ಮ ಹೊಲ್ದಾಗೆ ಒಂದಿಟ್ಟು ಅವರೆಕಾಯಿ ಐತೆ, ಅದನ್ನ ಕಿತ್ಕೊ ಬಂದು ಬೇಯಿಸೋದಷ್ಟೇ. ಏನ್ ರತ್ನಕಯ್ಯ, ನಿಂದು ಜೋರೇನು?
ಏ ಇಲ್ಲ ಕಣೆ ಹೇಳಮ್ಮಣ್ಣಿ, ನಾನೊಂದ್ ಅರ್ಧ ಅರ್ಧ ಕೆಜಿ ತಂದಿದ್ದೀನಮ್ಮ. ಅವ್ರೊಂದ್ ಇವ್ರೊಂದ್ ಕೇಳಿದ್ರೆ ಯಾರು ನಮ್ಮಲ್ದಾಗಿಲ್ಲ ನಮ್ಮಲ್ದಾಗಿಲ್ಲ ಅಂದ್ರು. ಅದಕ್ಕೆ ಒಂದ್ ಅರ್ಧ ಕೆಜಿ ಗೆಣಸು, ಒಂದ್ ಅರ್ಧ ಕೆಜಿ ಕಡ್ಲೆಕಾಯಿ ತರ್ಸಿದೀನಿ ನಾನು. ಅಷ್ಟೇ ಸಾಕು, ಇರೋದು ಒಬ್ಳಿಗೆ ಇನ್ನೇನ್ ಮಾಡತ್ತೀನಿ.
ಆಹಾ, ನಿನ್ ಬಿತ್ರಿ ಕಣೆ, ನನ್ನ ಕೇಳಿದ್ರೆ ಕೊಡ್ತಿರ್ಲಿಲ್ಲ ಅವರೆಕಾಯಿ?
ಅದಕ್ಕೆ ತಿಮ್ಮಜ್ಜಿ ಅವರೆಕಾಯಿ ತಕೊಂಡಿಲ್ಲ, ನನ್ಗೊಂದಿಟ್ಟು ಕೊಡು ಹೆಂಗ?
ಹೂನೆ ಅಮ್ಮಣ್ಣಿ, ಹೇಳ್ ಕೊಡ್ತೀನಿ.
ಅಲ್ಲ, ಎಲ್ಲಾರು ಊರಾಗೆ ಅವರೆಕಾಯಿ, ಗೆಣಸು, ಕಬ್ಬು ಅದು ಇದು ತಕಂತಾರೆ. ನಮ್ಮ ಅಜ್ಜಿಯರ್ ಮಾತ್ರ ಏನು ತಕಂಡೇ ಇಲ್ವಲ್ಲ. ಏನ್ ಇವ್ರು ಸಂಕ್ರಾಂತಿ ಹಬ್ಬ ಮಾಡ್ತಾರ ಇಲ್ವಾ? ಅಲ್ಲಿ ನೋಡ್ ತಿಮ್ಮಜ್ಜಿ, ನಿಮ್ಮ ಅಮ್ಮಗ ಹೆಂಗೆ ನಾವು ಮಾತಾಡ್ತಿರೋದ್ನ ಕತ್ ಕೇಳಿಸ್ಕೊಂತಾವ್ನಿ.
ಏನ್ ಮಾತಾಡ್ತಾರಂತಂದು ಸುಮ್ಮನೆ ಇರು. ಹ್ಮ್ ನಾನು ಮಾಡ್ತಾ ಮಾತಾಡ್ದಂಗೆ ನೀನು ಮಾತಾಡ್, ಸರಿನಾ? ಊನತೆ ಅಲ್ಲೇ ನಿನ್ಕಂಡು ಕೇಳಿಸ್ಕೊಂತಾವನಿ. ಏ ಸುಮ್ನಿರಮ್ಮಣಿ, ಅತ್ಲಾಗ ಯಾರು ನೋಡ್ಬೇಡ್ರಿ. ಏ ಸುಮ್ನಿರ ರತ್ನಮ್ಮತ್ತ, ಏನ್ ಸಂಕ್ರಾಂತಿ ಹಬ್ಬ ಎಲ್ಲಾರು ಮಾಡ್ಲೇಬೇಕೇನು? ಆ ಹೊಲ್ದಾಗ ಒಂದಿಟ್ಟು ಅವರೆಕಾಯಿ ತಮ್ಮಮ್ಮ ಅಂದ್ರೆ ಒಂದ್ ಅರ್ಧ ಕೆಜಿ ಆದತೇನ. ಹೆಂಗಿದ್ರು ಮೂರ್ ಜನ ಇದ್ದೀವಿ. ಆ, ಅಮ್ಮಿನೂ ಬರ್ತಾಳೆನ, ಅಮ್ಮನು ನೋಡ್ಬೇಕು, ನಾಲ್ಕು ಜನ ಆಗ್ತೀವಿ. ಒಂದ್ ಅರ್ಧ ಕೆಜಿ ಅವರೆಕಾಯಿ ಆದ್ರೆ ಸಾಕು, ಅಷ್ಟೇ ಸಿಗೋದು. ಎಲ್ಲ ಒಣಕೊಂಡು ಕುಂತೈತಿ. ಇನ್ನು ಒಣ ಕಡ್ಲೆಕಾಯಿ, ಹಸಿ ಕಡ್ಲೆಕಾಯಿ ಇಲ್ಲ, ಇನ್ನೇನು ಗೆಣಸು ತರಲ್ಲ. ಏ ಮೊಣ್ಕಾಲ್ ನೋವಮ್ಮ ತಾಯಿ, ಮೊಣ್ಕಾಲ್ ನೋವು, ಈ ದುಡ್ಡು ಬೇರೆ ಇಲ್ಲ.
ಆಗ ತಿಮ್ಮಜ್ಜಿ ಹಂಗಂದ್ರೆ ಹೆಂಗಿ? ಆ ಪ್ರವೀಣಂಗನ ಆ ಅಮ್ಮಿಗನ ಮಾಡ್ಕೊಟ್ರೆ ಆಗಲ್ವೇ?
ಏ ಸುಮ್ನಿರತ್ತ, ಆ ಹುಡುಗರು ಎಲ್ಲಿ ತಿಂತಾವಿ? ಕಡ್ಲೆಕಾಯಿ ಎಂಬುದು ಮುಟ್ಟಲ್ಲಮ್ಮ, ಅವರೆಕಾಯಿನೂ ಅಷ್ಟೇ. ಏ ನಾನ್ ತಿಮ್ಮಲ್ಲ ನಾನ್ ತಿಮ್ಮಲ್ಲ ಅಂತಾರೆ. ನಾನು ಅದಕ್ಕೇನು ಮಾಡೋಕ್ಕಾಗಲ್ಲ. ಇನ್ನು ನಮ್ಮ ಅಮ್ಮಣ್ಣಿ ಇನ್ಯಾವ ತಿಂತಾಳೆ, ಅವಳು ಒಂದಿಷ್ಟೇ ತಿಮ್ಮದು. ಅವಳೇನು ಗೆಣಸು ಕೇಳಲ್ಲ. ನನಗೂ ಗೆಣಸು ಬೇಡಮ್ಮ, ಮೊಣ್ಕಾಲ್ ನೋವು. ಅವ್ರು ಗೆಣಸು ತಿಂಬಲ್ಲ ಹೇಳತ್ತ. ನಾನೆಲ್ಲೂ ಮಾಡಲ್ಲ. ಒಂದು ಅರ್ಧ ಕೆಜಿ ಸಿಗ್ಬೋದು ಕಣೆ ಅವರೆಕಾಯಿ, ನೀನೊಂದು ಇಡೀ ತಕೊಂಡೋಗು, ನಾನೊಂದು ಇಡೀ ಬೇಯಿಸಿ ಒಂದು ಅರ್ಧ ಸೇರು ಕಡಲೆಕಾಯಿ ನೆನಾಕಿ ಆಮೇಲೆ ಬೇಯಿಸ್ತೀನಿ. ದೀಪಕ್ಕೆ ಮತ್ತೆ ಬಾಕ್ಲಿಗೂ ಅಲ್ಲಿ ಫೋಟೋಕ್ಕೂ ಎಲ್ಲ ಎರಡೆರಡು ಇಕ್ಕದು ಸಾಕು ಪೂಜೆಗೆ.
ಬಿಡತ್ತ, ಇನ್ನೇನತ್ತ, ಈ ಹುಡುಗರು ತಿನ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು ಅನ್ಸೈತಿ? ಏನಂದ್ರೆ ಪೂಜೆ ಮಾಡ್ಬೇಕಲ್ವೇ? ಆ, ಅದಕ್ಕೆ ಒಂದಿಷ್ಟು ಬೇಸ್ ಇನ್ನೇನ್ ಮಾಡಕ್ಕಾಗ್ತೈತಿ?
ಒಂದ್ ರತ್ನಕಯ್ಯ, ನಮ್ಮ ಹುಡುಗರಿಗೆ ಕಡಲೆಕಾಯಿ ಅವರೆಕಾಯಿ ಏನು ಇಷ್ಟಪಡಲ್ಲಪ್ಪ, ಏನು ಕೇಳೋದೇ ಇಲ್ಲ ಅವು. ಕಬ್ಬು ಕೂಡ ತಿಮ್ಮಲ್ಲ, ಅಲ್ಲೋಯ್ತವೆ ಅಂತಾನೆ.
ಓ, ಇವರೆಲ್ಲ ಸೇರ್ಕೊಂಡು ನನ್ನ ಹಾಳು ಮಾಡ್ತಾವ್ರೆ. ಆ ನಾನು ಯಾವಾಗ ಹೇಳಿದ್ದೆ ಇವ್ರಿಗೆ ಕಡ್ಲೆಕಾಯಿ ತಿಂಬಲ್ಲ, ಅವರೆಕಾಯಿ ತಿಂಬಲ್ಲ, ಕಬ್ಬು ತಿಂಬಲ್ಲ, ಎಳ್ಳು ಬೆಲ್ಲ ತಿಂಬಲ್ಲ, ಆ ಗೆಣಸು ತಿಂಬಲ್ಲ ಅಂತಂದು. ಇವ್ರು ಇವ್ರು ಇವ್ರೇ ಮಾತಾಡ್ಕೊಂಡು ಮಾಡ್ದಂಗಿದ್ರೆ ನಾನು ಯಾರ ಮನೆಗೆ ಹೋಗಿ ಕೇಳಿ? ಎಲ್ಲಾರು ಆ ದನಿ ಅವರೆಲ್ಲನ ಕವರ ಕಟ್ಕೆ ಬಂದು ತಿಂತಿರ್ತಾರೆ ಕುಕೊಂಡು ಅವರೆಕಾಯಿನ ಮತ್ತೆ ಕಡ್ಲೆಕಾಯಿ ಎಲ್ಲನ. ನಾನು ಪಿಲಿ ಪಿಲಿ ಕಂಡ್ಬಿಡ್ಕೊಂಡು ಕುಕಬೇಕೆ ನೋಡಿ ಹೆಂಗೈತಿ ಇವ್ರದ್ದು. ಮಾಡ್ತೀನಿ ಇರು. ಹ್ಮ್ ಸುಮ್ಮನೆ ಹಿಂಗೆ ಇವ್ರದು.
ಈಗ ನೋಡ್ರತ್ನಮ್ಮ, ಏನಿಲ್ಲ, ಮರೆಗೆ ಬಚ್ಚಿಕೊಂಡಿರೋದು ಬಂದು ಹೆಂಗ್ ಜಗಳ ಮಾಡ್ತೈತ್ ನೋಡು.
ರತ್ನಕಯ್ಯ, ಅಜ್ಜಿ, ಅಮ್ಮ, ಆ, ನಿಮಗೇನು ಗೊತ್ತಾಗಲ್ವೇ? ನಾನು ಹೇಳಿದ್ನೆ, ಕಡ್ಲೆಕಾಯಿ ತಿಂಬಲ್ಲ, ಅವರೆಕಾಯಿ ತಿಂಬಲ್ಲ, ಗೆಣಸು ತಿಂಬಲ್ಲ, ಕಬ್ಬು ತಿಂಬಲ್ಲ, ಎಳ್ಳು ಬೆಲ್ಲ ತಿಂಬಲ್ಲ ಅಂತ ಹೇಳಿದ್ನೆ. ಆ ನನ್ಗೆ ಎಷ್ಟು ಇಷ್ಟ. ಆ, ನಾನು ಎಲ್ಲಾರು ತಿಂಬದ್ನ ನೋಡ್ಕೊಂಡು ಕಣ್ಣು ಪುಳಿ ಪುಳಿ ಬಿಡ್ಕೊಂಡು ಕುಟ್ಕೋಬೇಕಾ ನಾನು? ಅವೆಲ್ಲ ಗೊತ್ತಿಲ್ಲ. ನೀವು ಒಂದೊಂದು ಕೆಜಿ ಕಡಲೆಕಾಯಿ, ಒಂದ್ ಕೆಜಿ ಅವರೆಕಾಯಿ, ಒಂದ್ ಕೆಜಿ ಗೆಣಸು, ಆ, ಎಳ್ಳು ಬೆಲ್ಲ ಅರ್ಧ ಕೆಜಿ ತಕೊಂಡ್ ಬರ್ಬೇಕು. ಕಬ್ಬು ಆ, ಎರಡು ಚಿನ್ನಿ ಕಟ್ಕೊಂಡ್ ಬರ್ಬೇಕು, ಸರಿನಾ?
ಅಲ್ವಲ್ಲ ಅಪ್ಪಯ್ಯ, ಒಂದೊಂದು ಕೆ ಜಿ ತಿಂತ್ಯಾನ? ನಾವೇನು ತಿಮ್ಮಲ್ಲ, ಅದಕ್ಕೆ ಮಾಡಲ್ಲ ಅನ್ಕೊಂಡಿದೀವಿ. ಹಾ ಹಾ, ಏನ್ ತಿಂದಿದ್ವಿ ಒಂದೊಂದು ಕೆ ಜಿ ನೀನು? ನಾವೆಲ್ಲ ಮಾಡಲ್ಲ ಹೋಗು. ಬೇಕಾರೆ ನೀನ್ ನಿಮ್ಮ ಮಾಮಾರ ಮನೆಗೆ ಹೋಗು, ಇಲ್ಲ ನಿಮ್ಮ ಅಜ್ಜರ ಮನೆಗೆ ಹೋಗು.
ನಾನು ಯಾರ ಮಂತಕ್ಕೂ ಹೋಗಲ್ಲ, ಯಾವ ಅಜ್ಜಿ ಮಂತಕ್ಕೂ ಹೋಗಲ್ಲ. ನಮ್ಮ ಮನೆಗೆ ನಾನು ತಿನ್ಬೇಕಷ್ಟೇ. ಆ ನಾನು ಹೇಳಿದ್ದು ನನ್ಗೆ ಒಬ್ನಿಗೆ ಅಲ್ಲ, ಅಮ್ಮಿ ಅಮ್ಮಿಗೆ ಬ್ಯಾಡ್ರಿ, ನನ್ಗೆ ಅರ್ಧ ಕೆಜಿ, ಅಮ್ಮಿಗೆ ಅರ್ಧ ಕೆಜಿ. ಬೇಕಾದ್ರೆ ನೀವು ತಿನ್ಲೇ ಬ್ಯಾಡ್ರಿ, ಅನ್ನ ಸಾರು ಮಾಡ್ಕೊಂಡು ತಿನ್ರಿ, ಇಲ್ಲ ಮುದ್ದೆ ತಿನ್ರಿ. ನಮಗೆ ಮಾತ್ರ ಹೇಳ್ತೀನಿ, ಈಗಲೇ ಹೇಳ್ತೀನಿ, ನಂಗೇನೆಲ್ಲ ಸಿಟ್ಟು ಬಂದ್ರೆ ಆಮೇಲೆ ನಾನು ಸುಮ್ಮನಿರಲ್ಲ. ಒಂದ್ ಕೆಜಿ ಅವರೆಕಾಯಿ, ಒಂದ್ ಕೆಜಿ ಕಡಲೆಕಾಯಿ, ಒಂದ್ ಕೆಜಿ ಗೆಣಸು, ಆಮೇಲೆ ಎರಡು ಕೋಲ್ ಕಬ್ಬು, ಅರ್ಧ ಕೆಜಿ ಕಡ್ ಎಳ್ಳು ಬೆಲ್ಲ ತರ್ಬೇಕು, ಸರಿನಾ? ಯಾ ನಾನು ನೀನ್ ತರ್ಲಿಲ್ಲ ಅಂದ್ರೆ ನಾನು ಏನಲ್ಲ, ಇವತ್ತಿಂದ ಊಟ ಮಾಡಲ್ಲ, ನಾಳೆಗೂ ಊಟ ಮಾಡಲ್ಲ, ನಾಳೆದು ಊಟ ಮಾಡಲ್ಲ, ಹಂಗೆ ಉಪವಾಸ ಮಾಡ್ತೀನಿ.
ಅಯ್ಯ ಬಿಡು ಪಾಪ, ತರನ ಒಂದ್ ಕೆ ಜಿ ಏನಂತ ಎರಡು ಕೆ ಜಿನೇ ತರನ. ನಾನು ನಿನ್ ಮತ್ತಿಗೆ ಅಲ್ಲಿ ಕದ್ದು ಕೇಳಿಸ್ಕೊಂತಿದ್ದೆ, ಅದು ಗೊತ್ತಾಗಿನೇ ಹಂಗೆ ಮಾತಾಡಿದ್ದು. ಸುಮ್ಮನೆ ಮಾತಾಡಿದ್ರೆ ಏನಂತೆ ಅಂತಂದ್ರೆ ಹಿಂಗೆ ಬಂದು ಈ ಎಗ್ರಾಡೋದು ಹೆಂಗೆ ನೋಡು. ಹಾ ಹಾ, ನಿನ್ನನ್ನು ಬಕ್ರ ಮಾಡಿದ್ದು.
ಏನಜ್ಜಿ, ನೀನು ಅಮ್ಮಯ್ಯ ರತ್ನಕಯ್ಯ ಎಲ್ಲ ಸೇರ್ಕೊಂಡು ನನಗೆ ಬಕ್ರ ಮಾಡಿದೆ. ತೂ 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 ತೂ. ನೀ ಪ್ರವೀಣನ್ನ ಬಕ್ರ ಮಾಡ್ಬಿಟ್ರಿ. ಹಾ, ನಾನು ಮನ್ಸಾಗಿ ಇಕ್ಕಂತೀನಿ, ನಾನು ಒಂದಿನ ಬಕ್ರ ಮಾಡ್ತೀನಿ. ನಿಮ್ ಮೂರು ಜನಕ್ಕೂ ಹೆಂಗ್ ಕಾಗೆ ಆರಿಸ್ತೀನಿ ಅಂದ್ರೆ ಬಿಳೆ ಕಾಗೆ ಆರಿಸ್ಬಿಡ್ತೀನಿ. ಮನ್ಸಾಗಿ ಕೇಳ್ರಿ. ನೋಡಿರಿ ಹೆಂಗೈತಿ, ನನ್ನನ್ನ ಬಕ್ರ ಮಾಡ್ಬಿಟ್ರಲ್ಲ ಇವ್ರು. ಹ್ಮ್, ನಂಗೆ ತಲೆ ಒಂದ್ ಸಣ್ಣ ಗಿರ್ರನ್ಬಿಡ್ತತ್ತ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಕಮೆಂಟ್ ಮಾಡಿ, ಸರಿನಾ? ಬಾಯ್ ಬಾಯ್.